ನಮಸ್ತೆ ಸ್ನೇಹಿತರೆ, ನಾನ್ನೂರ ಮೂವತ್ತನೇ ರಾಯರ ಜನ್ಮದಿನದ ಶುಭಾಶಯಗಳು. ಇವತ್ತಂತೂ ನಮ್ಮನೇಲಿ ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಪೂಜೆ ಆಗಿದೆ. ನಾನು ಅಂದ್ಕೊಂಡೇ ಇರಲಿಲ್ಲ ನಮ್ಮನೇಲಿ ಇಷ್ಟು ಚೆನ್ನಾಗಿ ಪೂಜೆ ಮಾಡಿಸ್ತೀನಿ ಅಂತೇಳಿ. ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ನನ್ನ ಫ್ರೆಂಡು ನವ್ಯವ್ರು ಬಂದರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವ್ರು ಬಂದಿದ್ದು. ಪಾಪ ಅವರಿಗೆ ನಾನು ಲೊಕೇಶನ್ ಕಳಿಸಿದ್ದೆ, ಬರೋಷ್ಟರಲ್ಲಿ ಅವರು ಲೇಟಾಗಿ ಹೋಗಿದ್ದೆ. ಸೊ ಫುಲ್ಲು ಸುತ್ತಾಕೊಂಡು ಬಂದಿದ್ದಾರೆ. ಇಲ್ಲಾಂದರೆ ಇನ್ನೂ ಸ್ವಲ್ಪ ಬೇಗ ಬರ್ತಿದ್ದೆ ಅಂತಲೇ ಅವ್ರು ಹೇಳ್ತಾ ಇರೋದು. ಈ ಲೊಕೇಶನ್ ನೋಡಿಕೊಂಡು ಕೆಲವೊಂದೊಂದ್ಸಲಿ ತುಂಬ ಕಷ್ಟ ಸಂಧಿ ಪಂದಿ ರೋಡ್ಗಳಲ್ಲೆಲ್ಲ ಹೋಗೋದಕ್ಕೆ. ನಾನು ತುಂಬ ಬೇಗನೆ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೆ. ಫಸ್ಟ್ ಟೈಮು ನಾನು ಇಷ್ಟು ಗುರುವಾರ ಇಷ್ಟು ಲೇಟಾಗಿ ಪೂಜೆ ಮಾಡಿರೋದು. ಯಾಕೆ ಅಂತಂದರೆ ಇಷ್ಟು ಲೇಟ್ ಆಯಿತು ಅಂತಂದರೆ ನನ್ನ ಫ್ರೆಂಡು ನಂಗೆ ತುಂಬ ಬೇಕಾ, ನನ್ನ ಹತ್ತು ವರ್ಷದ್ದು ಫ್ರೆಂಡು ನನಗೇನಾದರೂ ಗಿಫ್ಟ್ ಕೊಡಬೇಕು ಅಂತ ಅವಳು ಅಂದ್ಕೊಂಡಿದ್ಲಂತೆ. ನಾವು ಹೊಸ ಮನೆಗೆ ಬಂದಾಗೆ ಅವಳು ಕೊಡಬೇಕು ಅಂದ್ಕೊಂಡಿದ್ಲು. ಬಟ್ಟು ನಾನು ರಾಯರನ್ನ ತುಂಬ ಪೂಜೆ ಮಾಡ್ತೀನಿ ಅಂತ ಅವಳಿಗೆ ಮೈಂಡಲ್ಲಿ ಇತ್ತಂತೆ ನನಗೆ ರಾಯರ ವಿಗ್ರಹನೇ ಕೊಡಬೇಕು ಅಂತೇಳಿ. ಸೊ ಹಂಗಾಗಿ ಅವಳು ನನಗೆ ರಾಯರ ವಿಗ್ರಹ ತೊಗೊಂಬಂದಿದ್ಲು. ನನಗೆ ಗೊತ್ತಿಲ್ಲ, ಹಿಂದಿನ ದಿನ ನೈಟೇ ಅವಳು ನನಗೆ ಕೊಟ್ಟಳು. ನಾನು ಅಂದ್ಕೊಂಡೆ ಏನೋ ಗಿಫ್ಟ್ ತಂದಿದ್ದಾಳೆ ಅಂತ ಅಂದ್ಕೊಂಡೆ. ಬಟ್ ಅವಳು ಅವತ್ತು ನೈಟೇ ಓಪನ್ ಮಾಡು ಅಂತಂದ್ಲು. ನಾನು ಅಂದೆ ಬೇಡ ಬಿಡು ಪ್ರಭಾ, ಬೆಳಗ್ಗೆಗೆ ನಾನು ಓಪನ್ ಮಾಡಿ ನೋಡ್ತೀನಿ ಏನಂತ ಹೇಳ್ಬಿಟ್ಟು ಅಂತ ಮಾಡಿದ್ರೆ ಅವತ್ತಿಲ್ಲ, ನೀನು ಇವಾಗ ಇವಾಗಲೇ ಓಪನ್ ಮಾಡು ಅಂದು. ನೋಡಿದ್ರೆ ರಾಯರ ವಿಗ್ರಹ ನಿಜವಾಗ್ಲೂ ನನಗೆ ತುಂಬ ಖುಷಿಯಾಯಿತು. ಯಾಕೆ ಅಂತಂದರೆ ರಾಯರು ಯಾರ ಮುಖಾಂತರ ನಮ್ಮ ಮನೆಗೆ ಬರ್ತಾರೋ ನನಗೆ ಗೊತ್ತಿಲ್ಲ. ಬೃಂದಾವನನೂ ಅಷ್ಟೇ, ಅದು ನನ್ನ ಫ್ರ ನನ್ನ ತಂಗಿಗೆ ಅಂತ ತೊಗೊಂಡು ಅವಳು ನನಗೆ ಕೊಟ್ಟಳು. ರಾಯರ ವಿಗ್ರಹ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಮೇ ಬಿ ಎಲ್ಲ ನನಗೆ ಜೀವನದಲ್ಲಿ ಒಳ್ಳೇದಾಗೋದಕ್ಕೆ ನಿನ್ನೆ ರಾಯರು ಎಲ್ಲರ ಮುಖಾಂತರ ನಮ್ಮ ಮನೆಗೆ ಬರ್ತಾ ಇರೋದು. ನಾನು ಬರೀ ಪೂಜೆ ಮಾಡೋದಾಗಿದ್ದರೆ ಬೇಗ ಮಾಡಿಬಿಡ್ತಿದ್ದೆ. ರಾಯಿಗೆ ರಾಯರಿಗೆ ನಾನು ನೈವೇದ್ಯ ಮಾಡಬೇಕಾಯ್ತಲ್ಲ, ಹಾಗಾಗಿ ಒಂಚೂರು ಲೇಟಾಯಿತು. ನಾನು ಅಂದ್ಕೊಂಡಿದ್ದೆ ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲಿ ಪೂಜೆ ಮಾಡಿಬಿಡ್ಬೇಕು ಅಂತ. ಎಷ್ಟೇ ಕಷ್ಟ ಆದ್ರೂ ನಾನು ಎಂಟು ಗಂಟೆ ಒಳಗಡೆನೇ ಪೂಜೆ ಮಾಡಿಬಿಡ್ತೀನಿ. ನಾರ್ಮಲ್ ಡೇಸಲ್ಲಂತೂ ಆಫೀಸ್ಗೆ ಹೋಗೋದ್ರಿಂದ ನಾನು ಏಳು ಗಂಟೆಗೆಲ್ಲ ಮಾಡಿಬಿಡ್ತಿದ್ದೆ. ಈ ಸಲ ಒಂಚೂರು ಲೇಟಾಯಿತು. ಇಷ್ಟು ಡೆಕೋರೇಷನ್ ಎಲ್ಲ ಮಾಡಿದ್ರೂ ಔಟ್ಸೈಡಿಂದ ಬಂದು ಕರೆಸಿ ನಾನು ಮಾಡಿಸಿದ್ದು. ಬಟ್ ನನಗೆ ಗೊತ್ತಿಲ್ಲ ಯಾಕೋ ಈ ಸಲ ಟೈಮು ಸಾಕಾಗಲಿಲ್ಲ ನನಗೆ. ಆಮೇಲೆ ಅಭಿಷೇಕ ಎಲ್ಲ ಮಾಡಿದೆ. ನನಗಂತೂ ತುಂಬ, ನಾನು ಫಸ್ಟ್ ಟೈಮು ಒಂದು ವಿಗ್ರಹಕ್ಕೆ ಅಭಿಷೇಕ ಮಾಡಿರೋದು. ಯಾಕಂದರೆ ರಾಯರು ಫಸ್ಟ್ ಟೈಮ್ ತಂದಾಗ ಅಭಿಷೇಕ ಕಂಪಲ್ಸರಿ ಮಾಡಿ ಇಡಬೇಕು ಅಂತೇಳಿದ್ರು. ಹಂಗಾಗಿ ತುಂಬ ಚೆನ್ನಾಗಿ ಪೂಜೆನೂ ಮಾಡಿದೆ ನಾನು ಅದಕ್ಕೆ. ನನಗೇನೋ ಗೊತ್ತಿಲ್ಲ, ಇದರ ರಾಯರ ಬಗ್ಗೆ ನನಗೆ ಮಾತಾಡೋದಕ್ಕೆ ಮಾತುಗಳೇ ಬರಲ್ಲ, ಅಷ್ಟು ಖುಷಿ ಆಯಿತು ನನಗೆ. ಅದೇ ನನ್ನ ಫ್ರೆಂಡಿಗೆ ನಾನು ಹೇಳಿದೆ, ನೀನು ನನಗೆ ಒಂದು ಕತ್ತಿಗೆ ನಕ್ಲಿಸ್ ತಂದು ಕೊಟ್ಟಿದ್ರು ನನಗೆ ಇಷ್ಟು ಖುಷಿ ಆಗ್ತಿರ್ಲಿಲ್ಲ ಪ್ರಭಾ, ರಾಯರ ವಿಗ್ರಹ ಕೊಟ್ಟಿರೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾಯಿದೆ. ನನ್ನ ಜೀವನದಲ್ಲಿ ಎಲ್ಲ ಒಳ್ಳೇದಾಗ್ತಿದೆ ನಾ. ನನಗೆ ಇನ್ನೂ ಒಂದು ಯಾವ ಥರ ಅಭಿಷೇಕ ಮಾಡಬೇಕು ಅನ್ನೋದು ನಂಗೆ ಅಷ್ಟು ಗೊತ್ತಿರಲಿಲ್ಲ. ನನಗೆ ತುಂಬ ಕೈಯೆಲ್ಲ ನಡುಗ್ತಾ ಇತ್ತು, ಒಂಥರ ಭಯ. ನಾನು ತುಂಬ ದೇವ್ರ ವಿಷಯದಲ್ಲಂತೂ ನನಗೆ ತುಂಬ ಭಯ ಭಕ್ತಿ ಇದೆ. ನಾನು ಒಂದೊಂದು ಅಭಿಷೇಕ ಮಾಡ್ತಿರ್ಬೇಕಾದ್ರೂ ನನಗೆ ಫುಲ್ಲು ಕೈಯೆಲ್ಲ ವೈಬ್ರೇಟ್ ಆಗ್ತಿತ್ತು. ನಾನು ವಿಗ್ರಹ ತೊಗೋಬೇಕಾ ಅಂತ ತುಂಬ ಸುಮಾರು ಸಲ ಅಂದ್ಕೊಂಡೆ. ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಂತ್ರಾಲಯಕ್ಕೆ ಹೋದಾಗ ತೊಗೊಂಬರ್ಬೇಕು ಅಂತ ನಾನು ಜಸ್ಟ್ ಅವಳ ಹತ್ರನೇ ಡಿಸ್ಕಸ್ ಮಾಡ್ತಿದ್ದೆ. ನೆಕ್ಸ್ಟ್ ವೀಕು ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ, ಆವಾಗ ನಾನು ವಿಗ್ರಹ ತರಬೇಕು ಅಂದ್ಕೊಂಡಿದ್ದೀನಿ ಪ್ರಭಾ, ಆವಾಗ ತೊಗೊಂಬರ್ತೀನಿ ಅಂದೆ. ಬಟ್ ಅವಳು ಅಷ್ಟರಲ್ಲಿ ನನಗೆ ವಿಗ್ರಹ ಕೊಟ್ಟಳು ಗಿಫ್ಟಾಗಿ. Thank you so much Prabha, ನನಗೆ ವಿಗ್ರಹ ಕೊಟ್ಟಿದ್ದಕ್ಕೆ.
ಮತ್ತು ನಮ್ಮ ಮನೆಯಲ್ಲಂತೂ ಎಲ್ಲರೂ ತುಂಬ ಹೇಳಿದ್ರು, ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದೀರಾ, ಡೆಕೋರೇಷನ್ ಮಾಡಿಸಿದ್ದೀರಾ ಅಂತೇಳಿ. ಸತ್ಯವಾಗ್ಲೂ ನನಗೆ ಈ ಇಷ್ಟು ಚೆನ್ನಾಗೆ ನಾನು ಪೂಜೆ ಮಾಡಿಸ್ತೀನಿ ಮತ್ತು ಇಷ್ಟೊಂದು ಹೂದು ಡೆಕೋರೇಷನ್ ಎಲ್ಲ ಮಾಡಿಸ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಿಜವಾಗ್ಲೂ ರಾಯರ ಆಶೀರ್ವಾದ ನನ್ನ ಮೇಲಿದೆ. ಯಾಕಂತಂದರೆ ಒಂದು ಹೂವು ಇಟ್ಟು ಪೂಜೆ ಮಾಡೋಕ್ಕೂ ಕಷ್ಟ ಇರೋ ಕಾಲ ಇದು. ಯಾಕಂದರೆ ಹತ್ತು ಜನ ದುಡಿದು ಒಬ್ಬರು ಕುತ್ಕೊಂಡು ತಿನ್ಬೋದು, ಒಬ್ಬರು ದುಡಿದು ಮನೇಲಿ ಹತ್ತು ಜನ ಕುತ್ಕೊಂಡು ತಿನ್ನೋಕ್ಕಾಗದೇ ಇರೋ ಅಂಥ ಕಾಲ. ಎಲ್ಲ ಪ್ರತಿ ಒಂದು ರೇಟು ಗಗನಕ್ಕೇರಿ ಕೂತಿದೆ. ಬಟ್ಟು ನಾನು ಸಾಲ ಸೂಲ ಮಾಡಿ ಅವರು ಇವ್ರ ತಲೆ ಮೇಲೆ ಕೈ ಇಟ್ಟು ಸಂಪಾದನೆ ಮಾಡಿರೋ ದುಡ್ಡಲ್ಲ, ನಾನು ತುಂಬ ಅಂದರೆ ತುಂಬ ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ನಾನು ಇವತ್ತು ರಾಯರಿಗೆ ಪೂಜೆ ಮಾಡಿರೋದು. ಆದರೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವಾಗ ಈ ಥರ ಆಡಂಬರವಾಗಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ಏನೋ ಗೊತ್ತಿಲ್ಲ, ನನಗೆ ಈ ಥರ ಪೂಜೆ ಮಾಡಬೇಕು ಅಂತ ಅನ್ನಿಸ್ತು. ನಾನು ತುಂಬ ಐಡಿಯಾ ಮಾಡಿದೆ, ಯಾವ ಥರ ಮಾಡಬೇಕು, ಯಾವ ಥರ ಡೆಕೋರೇಷನ್ ಮಾಡಿಸ್ಬೇಕು ಅಂತೇಳಿ ನಾನು ತುಂಬ ಯೋಚನೆ ಮಾಡಿ. ಮತ್ತು ಇನ್ನೂ ಮನೆ ಒಂದೇನೆಂದರೆ, ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ ಅದೆಲ್ಲ ಏನೂ ಮಾಡಲ್ಲ. ಅಂದರೆ ಮಾಡ್ತೀವಿ, ಮನೆ ಮಟ್ಟಕ್ಕೆ ಸಿಂಪಲ್ಲಾಗಿ ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತೀವಿ. ಲಕ್ಷ್ಮೀನೆಲ್ಲ ಕೂರಿಸಲ್ಲ, ಗಣಪತಿನೆಲ್ಲ ಕೂರಿಸಲ್ಲ. ಹಂಗಾಗಿ ನಾನು ಮೈಂಡ್ ಸೆಟ್ ಮಾಡ್ಕೊಂಬಿಟ್ಟೆ, ಇನ್ಮೇಲೆ ವರ್ಷಕ್ಕೆ ಎರಡು ಸಲ ಒಂದು ರಾಯರ ಜನ್ಮದಿನ, ಇನ್ನೊಂದು ರಾಯರ ಆರಾಧನೆ. ಎಷ್ಟೇ ಕಷ್ಟದಲ್ಲಿದ್ದರೂ ನಾನು ಇಷ್ಟೊಂದು ಹೂವು ಎಲ್ಲ ಹಾಕಿ ಇಷ್ಟೊಂದೆಲ್ಲ ಆಡಂಬರವಾಗಿ ಮಾಡಿಲ್ಲ ಅಂದರೂ ನನ್ನ ಮನೆ ಮಟ್ಟಕ್ಕಾದರೂ ನಾನು ಮಾಡ್ಕೋಬೇಕು ಅಂತ ನಾನು ಅಂದ್ಕೊಂಡೆ. ಆಮೇಲೆ ನಮ್ಮ ಅಪಾರ್ಟ್ಮೆಂಟಲ್ಲಿರೋರ್ನೆಲ್ಲ ಕರೆದಿದ್ದೆ. ಈಗ ಪೂಜೆ ಮಾಡ್ತಿರೋ ಅಕ್ಕ ನನ್ನ ಫೇವ್ರೇಟ್. ಆ್ಯಕ್ಚುಲಿ ಅವ್ರು ನನ್ನ ಫ್ಯಾಮಿಲಿ ಫ್ರೆಂಡು. ಸುಮಾರು ಹದಿನಾರು ವರ್ಷದಿಂದ ಅವರು ನನಗೆ ಅಕ್ಕ ಪರಿಚಯ ಇದ್ದಾರೆ. ನನಗೆ ಅವ್ರು ಬಂದಿದ್ದಂತೂ ನಂಗೆ ಖುಷಿ ಆಯಿತು, ಯಾಕಂದರೆ ಫಸ್ಟು ಅವರೇ ಬಂದಿದ್ದು ಪೂಜೆಗೆ. ಆಮೇಲೆ ಕೆಲವೊಂದೊಂದು ನನಗೆ ಗೊತ್ತಿರಲಿಲ್ಲ ಯಾವ ಥರ ನೈವೇದ್ಯ ಎಲ್ಲ ಮಾಡಬೇಕು ಅಂತ. ಅವ್ರ ಮಗ ನನಗೆ ತುಂಬ ಹೇಳ್ಕೊಟ್ರು. ಆ್ಯಕ್ಚುಲಿ ಅವ್ರು ಪೂಜೆ ಮಾಡೋದ್ರಲ್ಲಂತೂ ತುಂಬ ಎತ್ತಿದ ಕೈ. ನೆಕ್ಸ್ಟ್ ಯಾವಾಗಾದರೂ ಅವ್ರ ಮನೆಯಲ್ಲಿ ಏನಾದರೂ ಪೂಜೆ ಮಾಡಿಸಿದಾಗ ನಾನು ಅದು ವಿಡಿಯೋ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಅವ್ರ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ, ಕೃಷ್ಣ ಜನ್ಮಾಷ್ಟಮಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಯಾವಾಗಲೂ ಅನ್ಕೋತಿದ್ದೆ ಇವ್ರು ಎಷ್ಟು ಚೆನ್ನಾಗಿ ಮಾಡ್ಕೋತಾರೆ, ಮಿಸ್ ಮಾಡ್ಕೋತೀನಿ, ಹೋಗೋಕ್ಕಾಗಲ್ಲ ಅಂತೇಳಿ. ಸೊ ನಾನು ಈಗ ಅವರಿರೋ ಅಪಾರ್ಟ್ಮೆಂಟಲ್ಲೇ ಇರೋದು. ಹಂಗಾಗಿ ಇನ್ಮೇಲೆ ಅವ್ರ ಮನೇಲಿ ಮಾಡೋ ಹಬ್ಬಗಳು, ಪೂಜೆಗಳೆಲ್ಲ ಖಂಡಿತ ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ತುಂಬ ಜನ ನನಗೆ ಲಿಂಕ್ ಕಳಿಸಿ ಅಂತೇಳಿದರೆ ನಾನು ಪೂಜೆ ದಿನ ಹಾಕ್ಕೊಂಡಿದ್ದು ಸ್ಯಾರಿದು, ಅದು ನಾನು ಆನ್ಲೈನಲ್ಲಿ ತೊಗೊಂಡಿಲ್ಲ, ಸೀಕ್ರೆಟ್ ಆಫ್ ಫ್ಯಾಷನಲ್ಲಿ ನನಗೆ ಪ್ರಮೋಷನಲ್ಲಿ ಬಂದಿರೋ ಸೀರೆ. ಬಟ್ ಏನೋ ಗೊತ್ತಿಲ್ಲ, ನನಗೆ ಈ ಸೀರೆ ಮೇಲೆ ತುಂಬ ಸೆಂಟಿಮೆಂಟು. ನಾನು ಸುಮಾರು ಸೀರೆ ಹೊಲ್ಸಿಟ್ಟಿದ್ದೆ ರಾಯರ ಪೂಜೆಗೆ ಹಾಕ್ಕೋಬೇಕು ಅಂತ. ಇದು ಫಸ್ಟು ಪ್ರಮೋಷನಲ್ಲಿ ಬಂದಿರೋ ನನ್ನ ಕಷ್ಟಾರ್ಜಿತ ಸೀರೆ. ಅದನ್ನು ಆ ಸೀರೆನೇ ಹಾಕ್ಕೊಂಡು ನಾನು ರಾಯರಿಗೆ ಪೂಜೆ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಹಂಗಾಗಿ ಹಾಕ್ಕೊಂಡೆ. ನನ್ನ ಹತ್ರ ಸಾವಿರಾರು ರೂಪಾಯಿ ಬೆಲೆ ಬಾಳೋ ಅಂಥ ಸೀರೆ ಇದೆ. ಬಟ್ ಈ ಸೀರೆ ಒಂಥರ ನನಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು. ಬಟ್ ಈ ಸೀರೆನ ನಾನು ಲೈಫ್ ಲಾಂಗು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಕೆಲವೊಂದೊಂದು ಸೀರೆ ನಾನು ಒಂದ್ಸಲಿ ಉಟ್ಟಿದ್ದು ಕೆಲವೊಬ್ಬೊಬ್ರಿಗೆ ಕೊಟ್ಬಿಡ್ತೀನಿ. ಈ ಸೀರೆ ಮಾತ್ರ ನಾನು ಯಾವತ್ತೂ ಯಾರಿಗೂ ಕೊಡಲ್ಲ, ಅಷ್ಟು ಸೆಂಟಿಮೆಂಟ್ ಇದೆ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಮ್ಮಮ್ಮನೇ ಅಡುಗೆ ಮಾಡಬೇಕು ಅಂತ ಹೇಳಿದ್ರು ಅಂತ. ಪಾಪ ನಮ್ಮಮ್ಮಗೆ ರೆಡಿ ಆಗೋಕ್ಕೆ ಟೈಮೇ ಇರಲಿಲ್ಲ, ಯಾಕಂದರೆ ಅಡುಗೆ ಎಲ್ಲ ಅವರೇ ಮಾಡಿದ್ದು. ಅವರು, ನನ್ನ ತಂಗಿ ಮತ್ತು ನನ್ನ ಫ್ರೆಂಡು ಸೇರ್ಕೊಂಡು ಮಾಡಿದ್ದು ಅಡುಗೆನ. ಬಟ್ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಓಡಾಡ್ಕೊಂಡು ಇದ್ಬಿಟ್ಟೆ. ಬಟ್ ತುಂಬ ಕಷ್ಟ ಆಗೋಯಿತು ಅಷ್ಟು ಜನಕ್ಕೆ ಅಡುಗೆ. ನಾವೊಂದು ಐವತ್ತು ಜನಕ್ಕೆ ಹೇಳ್ಬಿಟ್ಟಿದ್ವಿ. ಆ ಕ್ಯಾಟ್ರಿಂಗ್ ಹೇಳೋಣ ಅಂದರೆ ನಮ್ಮ ಮನೇಲಿ ಒಪ್ಕೊಂಡಿರಲಿಲ್ಲ. ನಾನು ಆಗಲೇ ಒಂದು ಹದಿನೈದು ದಿವಸದಿಂದನೇ ನಮ್ಮಮ್ಮ ಹತ್ರ ಡಿಸ್ಕಸ್ ಮಾಡಿದ್ದೆ. ನಾನು ಔಟ್ಸೈಡ್ ಊಟಕ್ಕೆ ಕೇಳ್ತೀನಿ ಅಂತ ಹೇಳಿದ್ರೆ ನಮ್ಮಮ್ಮ ಒಪ್ಕೊಂಡಿರಲಿಲ್ಲ. ಬಟ್ ಪಾಪ ಅವ್ರಿಗೆ ಅದೊಂಚೂರು ರಿಸ್ಕ್ ಆಗೋಯ್ತು ಎಲ್ಲರಿಗೂ ಅಡುಗೆ ಮಾಡೋಷ್ಟರಲ್ಲಿ. ನನ್ನ ಫ್ರೆಂಡಂತೂ ಒಂದು ನಿಮಿಷನೂ ಕೂತ್ಕೊಂಡಿಲ್ಲ, ಪಾಪ ಅವಳು ಅಡುಗೆ ಕೆಲಸದಲ್ಲೇ ಬ್ಯುಸಿ ಆಗೋಗ್ಬಿಟ್ಲು. ನನ್ನ ತಂಗಿನೂ ಅಷ್ಟೇನೆ, ಅವಳು ಅಡುಗೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಲು. ಫೈನಲಿ ನಮ್ಮ ಮನೇಲಿ ತುಂಬ ಚೆನ್ನಾಗಿ ಪೂಜೆ ಆಯಿತು. ನನಗೆ ಯಾಕೋ ಗೊತ್ತಿಲ್ಲ, ಪೂಜೆ ಮಾಡ್ತಿದ್ರೆ ನನಗೆ ಕಣ್ಣಲ್ಲಿ ನೀರು ಬರ್ತಿತ್ತು. ನಾನೇನಾ ಇವತ್ತು ಇಷ್ಟು ಚೆನ್ನಾಗಿ ಪೂಜೆ ಮಾಡೋದಕ್ಕೆ ರಾಯರು ನನಗೆ ಶಕ್ತಿ ಕೊಟ್ಟಿದ್ದಾರೆ. ನಾನು ಯಾವತ್ತೂ ಒಬ್ಬರಿಗೆ ಮೋಸ ಮಾಡಿಲ್ಲ, ಒಬ್ಬರು ಊಟ ಕಿತ್ಕೊಂಡು ತಿಂದಿಲ್ಲ, ಒಬ್ರಿಗೆ ಅನ್ಯಾಯ ಮಾಡಿಲ್ಲ. ಬಟ್ ಏನಂತಂದರೆ ನಾನು ನಾನು ನನ್ನ ಕೈಯಲ್ಲಾದಷ್ಟು ನಾನು ತುಂಬ ಜನಕ್ಕೆ ಸಹಾಯ ಮಾಡಿದ್ದೀನಿ, ಮಾಡಿಲ್ಲ ಅಂತಲ್ಲ. ದೊಡ್ಡೋರು ಹೇಳ್ತಾರೆ ಮಾಡಿರೋದು ಯಾವತ್ತೂ ಎತ್ತಾಕಬಾರ್ದು ಅಂತೇಳಿ. ನನಗೆ ಹಿಂಗೆ ಇನ್ಸ್ಟಾದಲ್ಲಿ ಮೆಸೇಜ್ ಹಾಕ್ತಾರೆ, ನೀವು ಅಷ್ಟೊಂದು ಬ್ಲೌಸು ಹೊಲ್ಸಿರೋದ್ರ ಬಗ್ಗೆ ಹೇಳ್ತಿರಲ್ಲ, ನಾಲ್ಕು ಜನಕ್ಕೆ ದಾನ ಧರ್ಮ ಮಾಡಿ ಅಂತೇಳಿ. ದಾನ ಧರ್ಮ ಮಾಡೋದನ್ನು ನಾವು ಹೇಳ್ಕೋಬಾರ್ದು, ತೋರಿಸ್ಕೋಬಾರ್ದು. ರಾಯರಿಗೆ ಗೊತ್ತು ನಾನು ಯಾರಿಗೆ ಏನು ಮಾಡ್ತಿದ್ದೀನಿ ಅಂತೇಳಿ. ನಾನು ಒಂದೊಂದು ತುತ್ತು ಊಟಕ್ಕೂ ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಒಂದು ಲೋಟ ಟೀ ಕಾಫಿಗೂ ಕಷ್ಟಪಟ್ಟಿದ್ದೀನಿ ಅಂತ ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ. ನನ್ನ ನಿಜ ಜೀವನದಲ್ಲಿ ಏನಾಗಿದೆ ನನ್ನ ವೀಡಿಯೋದಲ್ಲಿ ಅದನ್ನೇ ಹೇಳೋದು, ಇಲ್ಲಾಂದರೆ ಏನೋ ಫಾಲೋವರ್ಸ್ಗೋಸ್ಕರ ಲೈಕ್ಸ್ಗೋಸ್ಕರ ನಾನು ಯಾವತ್ತೂ ಸುಳ್ಳು ಹೇಳಲ್ಲ. ಏನು ನನ್ನ ಹಿಂದೆ ಜೀವನದಲ್ಲಿ ನಡೆದಿದೆ, ಏನು ಮುಂದೆ ನನ್ನ ಜೀವನದಲ್ಲಿ ನಡೀತಿದೆ, ನಾನು ಅದ್ರ ಬಗ್ಗೆ ಮಾತ್ರನೇ ಹೇಳೋದು. ಏನೇನೋ ಇಲ್ಲದೆ ಇರೋದೆಲ್ಲ ನಾನು ಗಾಸಿಪ್ಪಾಗಿ ಹೇಳಲ್ಲ. ಯಾಕಂದರೆ ನಾನು ಇವತ್ತು ಇಷ್ಟು ಚೆನ್ನಾಗಿದ್ದೀನಿ ಅಂತಂದರೆ ಕಾರಣ ನನ್ನ ಶತ್ರುಗಳೇ ಅಂತ ಹೇಳ್ಬೋದು. ಯಾಕಂತಂದರೆ ಒಬ್ಬೊಬ್ಬರು ಮಾಡಿರೋ ಅವಮಾನಗಳು, ಒಬ್ಬೊಬ್ಬರು ಕೊಟ್ಟಿರೋ ನೋವುಗಳು ನಾನು ಇವತ್ತು ಇಷ್ಟು ಚೆನ್ನಾಗಿ ಧೈರ್ಯವಾಗಿ ನಿಂತ್ಕೊಂಡಿದ್ದೀನಿ. ಅಷ್ಟಿಲ್ಲದೆ ಹೇಳಲ್ಲ ದೊಡ್ಡವರು, ಒಂದು ಕಲ್ಲಿಗೆ ಸುತ್ತಿ ತೊಗೊಂಡು ಹೊಡೆದಾಗ ಅದು ಶಿಲೆ ಆಗೋದು ಅಂತ. ಆ ಮನುಷ್ಯನಿಗೆ ಅವಮಾನಗಳೆಲ್ಲ ಆದಾಗೇನೆ ಮನುಷ್ಯ ಬೆಳಿಬೇಕು, ಯಾವ ಥರ ಇರಬೇಕು ಅನ್ನೋದನ್ನು ಡಿಸೈಡ್ ಮಾಡ್ತಾನೆ. ಅದರಲ್ಲಿ ಫಸ್ಟು ನಾನೇ ಅನಿಸುತ್ತೆ. ನಾನು ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದಾಗ, ಜೀವನನೇ ಸಾಕಂದಾಗ ನಾನು ಹೇಳಿದ್ದೀನಿ ತುಂಬ ಸುಮಾರು ವೀಡಿಯೋದಲ್ಲಿ, ನಾನು ರಾಯರಿಗೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ರಾಯರನ್ನ ನಂಬಿದವ್ರಿಗೆ ಕೈ ಬಿಡಲ್ಲ ಅನ್ನೋದಕ್ಕೆ ಕಾರಣ ನಾನೇ. ನಾನು ಹೇಳ್ತಿದ್ದೀನಲ್ಲ, ನಾನು ಓಪನ್ನಾಗಿ ಹೇಳ್ಕೊತಾ ಇದ್ದೀನಿ. ಒಂದಿನ ಹೀಗೆ ತುಂಬ ಹೊಟ್ಟೆ ಹಸಿವಾಗ್ತಿತ್ತು. ನಮ್ಮ ಆಫೀಸಲ್ಲಿ ಕ್ಯಾಂಟೀನಿಂದ ಕ್ಯಾಂಟೀನ್ಗೆ ಹೋಗಿ ಮ್ಯಾಗಿ ಆರ್ಡ್ರ್ ಮಾಡಿಬಿಟ್ಟೆ. ಮ್ಯಾಗಿ ಬಂದು ಐವತ್ತು ರೂಪಾಯಿ ಇತ್ತು. ನನ್ನ ಅಕೌಂಟಲ್ಲಿ ಅರವತ್ತು ರೂಪಾಯಿ ಇತ್ತು. ಸರಿ ಬಿಡು, ಅರವತ್ತು ರೂಪಾಯಿ ಇದೆಯಲ್ಲ, ಐವತ್ತು ರೂಪಾಯಿ ಕೊಟ್ಟು ಮ್ಯಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ಮ್ಯಾಗಿ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ. ಆದರೆ ಅದಕ್ಕೆ ಮುಂಚೆನೇ ಇಪ್ಪತ್ತೈದು ರೂಪಾಯಿ ಏನಕ್ಕೆ ಕಟ್ಟಾಗಿದೆಯೋ ಗೊತ್ತಿಲ್ಲ ನನಗೆ. ಗೂಗಲ್ ಪೇ ಮಾಡೋಣ ಅಂತೇಳಿ ಮಾಡಿದ್ರೆ ಅದರಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂತ ತೋರಿಸ್ತಿತ್ತು. ನಾನು ಆ ಥರ ಎಲ್ಲ ಕಷ್ಟಪಟ್ಟಿದ್ದೀನಿ. ಮ್ಯಾಗಿ ಆರ್ಡ್ರ್ ಮಾಡಿಬಿಟ್ಟಿದ್ದೀನಲ್ಲ ಅಂತೇಳಿ ಬೇರೆಯವ್ರಿಗೆ ಫೋನ್ ಮಾಡಿ ಮೂವತ್ತು ರೂಪಾಯಿ ಹಾಕಿಸ್ಕೊಂಡು ಆ ಮ್ಯಾಗಿ ತಿಂದಿದ್ದೀನಿ. ಇವತ್ತು ನನಗೆ ಏನು ಖುಷಿ ಆಗುತ್ತೆ ಅಂತಂದರೆ, ನಾನು ರಾಯರಿಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವತ್ತು ನನ್ನ ಮನೇಲಿ ಐವತ್ತು ಜನಕ್ಕೆ ಊಟ ಹಾಕೋಷ್ಟು ಶಕ್ತಿ ಕೊಟ್ಟಿದ್ದಾರೆ. ಇದಕ್ಕಿಂತ ನನಗೆ ಜೀವನದಲ್ಲಿ ಇನ್ನೇನು ಬೇಡ. ನನಗೆ ಆಡಂಬರದ ಜೀವನ ನನಗಿಷ್ಟ ಇಲ್ಲ. ನನಗೆ ದುಡಿಯೋದಕ್ಕೆ ಶಕ್ತಿ ಕೊಟ್ಟು ಆರೋಗ್ಯ ಕೊಟ್ಟರೆ ನನಗಷ್ಟೇ ಸಾಕು. ದುಡ್ಕೊಂಡು ತಿನ್ನೋದಕ್ಕೆ ಒಂದು ಕೆಲಸ ಇದೆ. ನಾನು ಏನೇನೋ ನನಗೆ ಒಡವೆ ಬೇಕು, ಕಲರ್ ಕಲರ್ ಸೀರೆ ಬೇಕು, ಆ ಥರ ನಾನು ಆಸೆ ಪಡಲ್ಲ. ಬಟ್ ಭಗವಂತ ಯಾರಿಗೆ ಯಾವ ಟೈಮ್ಗೆ ಏನು ಕೊಡಬೇಕು ಅದನ್ನು ತುಂಬ ಚೆನ್ನಾಗಿ ನಮಗಿಂತ ಭಗವಂತಂಗೆ ಗೊತ್ತು.
ನಾನು ನಿಮ್ಗೆ ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ ನನಗೆ ಊಟದಲ್ಲೂ ತುಂಬ ಅವಮಾನ ಆಗಿದೆ ಅಂತ. ಇವಾಗ ನಾನು ಹೇಳ್ತೀನಿ ಕೇಳಿ. ನಾನು ಹಿಂಗೆ ಒಬ್ಬರ ಮನೇಲಿ ಯಾವುದೋ ಒಂದು ಹಬ್ಬಕ್ಕೆ ಹೋಗಿದ್ದೆ. ಹಬ್ಬಕ್ಕೆ ಹೋಗಿದ್ದಾಗ ನಾನು ನನ್ನ ಮಗಳು ಕೂಡ ಹೋಗಿದ್ವಿ. ನಮ್ಮ ಜೊತೆ ಇನ್ನೂ ಇಬ್ಬರು ಗಂಡ ಹೆಂಡತಿ ಒಂದು ಮಗು ಬಂದಿದ್ದರು. ಸೊ ಸ್ವಲ್ಪ ನಾನು ಬೇಗ ಬೇಗ ಊಟ ಮಾಡಿಬಿಡ್ತೀನಿ. ನಾನು ನನ್ನ ಮಗಳು ಬೇಗ ಬೇಗ ಊಟ ಮಾಡಿಬಿಟ್ವಿ. ಬಟ್ ನನ್ನ ಮಗಳು ಎರಡನೇ ಸಲ ರೈಸ್ ಕೇಳಿಲ್ಲ. ನಾನು ಎರಡನೇ ಸಲ ರೈಸ್ ಕೇಳಿದಾಗ ಅವ್ರು ನನಗೆ ಅನ್ನ ಇಟ್ಟಿರಲಿಲ್ಲ. ಸುಮ್ಮನೆ ನನ್ನ ಕ ಅನ್ನ ಇಡು ಅನ್ನ ಇಡು ಅಂತ ಹೇಳಿದ್ರು, ಅವ್ರು ಕಿವಿಗೆ ಹಾಕ್ಕೊಂಡಿಲ್ಲ. ಬಟ್ ನಾನು ಎದುರುಗಡೆ ಕೂತಿದ್ದ ಗಂಡ ಹೆಂಡತಿ ಒಂದು ಮಗು ಬಂದಿದ್ದರು. ಅವ್ರ ಹೆಸರು ನನಗೆ ಇಲ್ಲಿ ಮೆನ್ಷನ್ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ಅವರಿಗೆ ಇನ್ನೊಂದು ಸ್ವಲ್ಪ ಅನ್ನ ಇಟ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಅನ್ನ ಇಟ್ಕೊಳ್ಳಿ ಅಂತೇಳಿ ನನಗೆ ಅವಮಾನ ಮಾಡಿದರು. ಅದೆಲ್ಲ ನನಗೆ ಲೈಫಲ್ಲಿ ಒಂದು ಪಾಠ. ಯಾಕಂದರೆ ಇವತ್ತು ನಾನು ಇಷ್ಟು ಚೆನ್ನಾಗಾಗೋದಕ್ಕೆ ಕಾರಣ ಈ ಅವಮಾನಗಳೇ. ಆಮೇಲೆ ಅವ್ರ ಮನೇಲಿ ಏನಕ್ಕಾದ್ರೂ ಹಬ್ಬಕ್ಕೆ ಕರಿ ಅಂತ ಅವ್ರ ಮನೆಯವ್ರು ಹೇಳಿದ್ರೆ, ಆ ತಿರ್ಬೋಕಿನ ಏನು ಕರಿತೀಯ, ಅವಳಿಗೆ ಕತ್ತಿಗಿಲ್ಲ ಕಿವಿಗಿಲ್ಲ, ಒಂದು ಒಳ್ಳೆ ಸೀರೆ ಇಲ್ಲ ಅಂತ ಹೇಳ್ತಿದ್ರು. ಅದೇ ಥರ ಹೇಳ್ತಿದ್ದರು. ಒಂದು ಟೈಮಲ್ಲಿ ನನಗೆ ಫೋನ್ ಮಾಡಿ, ಏನು ಭವ್ಯ ನಮ್ಮ ಮನೆಗೆ ಬರ್ತಾನೆ ಇಲ್ಲ ಈ ನಡುವೆ, ಎರಡು ದಿವಸ ಮುಂಚೆನೇ ಬಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿದ್ರು. ಮನುಷ್ಯ ಮರ್ಯಾದೆ ಕೊಡೋದು ಮನುಷ್ಯಂಗಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಾಗಿತ್ತು. ದುಡ್ಡು ದುಡ್ಡಿರಬೇಕು, ಅವರು ದುಡ್ಡು ಹೆಂಗೆ ಸಂಪಾದನೆ ಮಾಡ್ತಾರೆ ಅಂತ ನೋಡಲ್ಲ. ತಲೆ ಹೊಡಿತಾರೋ ಅಥವಾ ಕಳ್ತನ ಮಾಡ್ತಾರೋ ಏನು ಮಾಡ್ತಾರೆ ಅಂತ ಜನ ನೋಡಲ್ಲ. ಅವ್ರ ಹತ್ರ ದುಡ್ಡಿದೆಯಾ ಅವ್ರಿಗೆ ತುಂಬ ಮರ್ಯಾದೆ, ಅವ್ರು ಒಡವೆ ಹಾಕಿದಾರಾ ಅವ್ರಿಗೆ ಮರ್ಯಾದೆ. ನನಗೆ ತುಂಬ ಚೆನ್ನಾಗಿ ಗೊತ್ತಾಗೋಗ್ಬಿಡ್ತು. ಮನುಷ್ಯನ ಮನುಷ್ಯನ ಜೀವನ ನಡೀತಿರೋದೇ ದುಡ್ಡಿನ ಮೇಲೆ. ದುಡ್ಡಿದ್ರೆ ದುನಿಯಾ ಅನ್ನೋ ಥರ ಜನ ಯಾವ ಥರ ಇದ್ದಾರೆ ಅಂತಂದರೆ, ಅಪ್ಪ ನನಗೆ ನಿಜವಾಗ್ಲೂ ಹಳೇದನ್ನೆಲ್ಲ ಕೆಲವೊಂದೊಂದ್ಸಲ ನೆನೆಸ್ಕೊಂಡ್ರೆ ನಾನು ಅನ್ಕೋತೀನಿ, ಮನುಷ್ಯನಿಗೆ ಒಂದು ಫ್ರೆಂಡ್ಶಿಪ್ಗೆ ಬೆಲೆ ಇಲ್ಲ, ಒಂದು ಸಂಬಂಧಕ್ಕೆ ಬೆಲೆ. ಈಗ ಈಗಿನ ಕಾಲದಲ್ಲಿ ಫ್ರೆಂಡ್ಶಿಪ್ ಮಾಡೋದಕ್ಕೂ ಲೆವೆಲ್ ನೋಡ್ತಾರೆ. ಅವ್ರ ಮನೆಯಲ್ಲಿ ಅನುಕೂಲವಾಗಿದೆಯಾ, ಅವ್ರ ಹತ್ರ ಕಾರ್ ಇದೆಯಾ, ಮತ್ತು ಅವ್ರ ಲೆವೆಲಿಗೆ ತಕ್ಕನಂಗೆ ಇವ್ರಿಗೆ ಇವ್ರ ಹತ್ರ ಹಾಕ್ಕೊಳ್ಳೋದಕ್ಕೆ ಒಡವೆ ಇದೆಯಾ. ಸತ್ತಾಗ ನಾವು ಹೋಗೋದು ಮಣ್ಣಿಗೆನೇ. ಯಾರು ಇವಾಗ ನಾವು ಸತ್ತೋಗ್ಬಿಡ್ತೀವಿ ಅಂತೇಳಿ ನಮ್ಮ ಮನೇಲಿ ಇಟ್ಟಿರೋ ಒಡವೆಗಳೆಲ್ಲ ತೊಗೊಂಡೋಗಿ ನಾವು ಇದಕ್ಕೆ ಗುಂಡಿಗೆ ಹಾಕಲ್ಲ. ನಾವು ಹಾಕಿರೋ ಒಂದು ಮೂಗ್ಬಟ್ಟು ಕೂಡ ಕಿತ್ಕೊಂಡೇ ನಮ್ಮನ್ನು ಉಣೋದು. ಅಂತ ಆ ಥರ ಇರಬೇಕಾದ್ರೆ ಜನ ಒಡವೆ, ದುಡ್ಡು, ಅಂದ ಯಾಕೆ ನೋಡ್ತಾರೆ ಅಂತ ನನಗಂತೂ ಒಂದು ಗೊತ್ತಿಲ್ಲ. ನಾನು ತುಂಬ ನನ್ನ ಲೈಫಲ್ಲಿ ನೊಂದು ಈ ಥರ ನನ್ನ ಮಾತುಗಳು ಹೇಳ್ತಿರೋದು. ಬಟ್ ನನಗೆ ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ಈ ಥರ ಮಾತುಗಳು ಹೇಳ್ಬೇಕು, ನನ್ನ ನನ್ನ ಜೀವನದಲ್ಲಿ ಅನುಭವ ಆಗಿರೋದನ್ನು ನಾಲ್ಕು ಜನಕ್ಕೆ ಗೊತ್ತಾಗಲಿ, ಮನುಷ್ಯಂಗೆ ಯಾವ ಥರ ಮರ್ಯಾದೆ ಕೊಡ್ತಾರೆ, ದುಡ್ಡಿದ್ರೆ ಯಾವ ಥರ ಮರ್ಯಾದೆ ಕೊಡ್ತಾರೆ, ದುಡ್ಡಿಲ್ಲ ಅಂದರೆ ಯಾವ ಥರ ಕೊಡ್ತಾರೆ. ನಾನು ಆಸ್ತಿ ಅಂತಸ್ತು ಸಂಪಾದನೆ ಮಾಡಿಲ್ಲ, ಬಟ್ಟು ಜನ ನನ್ನನ್ನು ಪ್ರೀತಿ ಮಾಡ್ತಾರೆ. ಅದರಲ್ಲೂ ನನ್ನ ಇನ್ಸ್ಟಾ ಫ್ಯಾಮಿಲಿ ಅಂತನೂ ನನಗೆ ತುಂಬ ಜನ ಮೆಸೇಜ್ ಹಾಕಿದ್ರಿ, ಯಾಕೆ ನೀವಿನ್ನೂ ವೀಡಿಯೋ ಹಾಕಿಲ್ಲ, ಯಾವ ಥರ ಪೂಜೆ ಮಾಡಿದ್ದೀರಾ, ನಾವು ವೆಯ್ಟ್ ಮಾಡ್ತಿದ್ದೀವಿ ಅಂತ. ಇದೆಲ್ಲ ನನಗೆ ಕೇಳಿದಾಗ ಏನೋ ಒಂಥರ ಖುಷಿ ಆಗುತ್ತೆ. ಜನ ಸಂಪಾದನೆ ಮಾಡಬೇಕಾಗಿರೋದು ಆಸ್ತಿ ಅಂತಸ್ತೆಲ್ಲ ಇದೆ, ಮನುಷ್ಯನ ಪ್ರೀತಿ ಸಂಪಾದನೆ ಮಾಡಬೇಕು. ಆಮೇಲೆ ನೋಡಿ, ನನ್ನ ನನಗೆ ತುಂಬ ಜನ ಫ್ರೆಂಡ್ಸ್ ಎಲ್ಲ ಬೇಡ. ಯಾಕಂದರೆ ನಾನು ಜೊತೇಲಿ ಇಟ್ಕೊಂಡು ತುಂಬ ಜನ ಫ್ರೆಂಡ್ಸ್ ಜೊತೆ ಎಲ್ಲ ತಿರ್ಗಾಡ್ಕೊಂಡು ಏನೇನೋ ನನ್ನ ಲೈಫಲ್ಲಿ ಆಗಬಾರ್ದೆಲ್ಲ ಆಗ್ಬಿಟ್ಟಿದೆ, ಸಾಕು ಸೆಲೆಕ್ಟೆಡು. ನಾನು ತುಂಬ ಯೋಚನೆ ಮಾಡಿ ನನಗೆ ಎಷ್ಟು ಬೇಕೋ ಈಗ ಅಷ್ಟೇ ಮಾತಾಡ್ತೀನಿ. ಯಾರು ಬೇಕು ಅಂದ್ಕೊತೀನೋ ಅವ್ರ ಜೊತೆಲೇ ನಾನು ಇರ್ತೀನಿ. ಹತ್ತು ಜನನ ಜೊತೇಲಿ ಹಾಕ್ಕೊಂಡು ತಿರ್ಗೋ ಬದಲು ಒಳ್ಳೆಯವರು ಒಬ್ಬರಿದ್ರು ಜೊತೇಲಿ ಸಾಕು. ಆಮೇಲೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ದೇವ್ರ ಮನೆಯಲ್ಲಿ ಓಂ ಶಕ್ತಿ ಫೋಟೋಕ್ಕೆ ಹೂವು ಇಟ್ಟಿಲ್ಲ ಯಾಕೆ ಅಂತೇಳಿ.
ಜನ ಕಾಯ್ತಿರ್ತಾರೆ ಏನಾದರೂ ಸಿಗುತ್ತಾ, ಈಗ ಎಲ್ಲ ಕರೆಕ್ಟಾಗಿರುತ್ತೆ, ಅದ್ರಲ್ಲಿ ಏನೋ ಒಂದು ತಪ್ಪು ಕಂಡುಹಿಡಿತಾರೆ. ಹೆಂಗೆ ಅಂದರೆ ಓಂ ಶಕ್ತಿ ಫೋಟೋಕ್ಕೆ ಹೂವು ಯಾಕೆ ಹಾಕಿಲ್ಲ ನೀವು, ಆ ದೇವ್ರಿಗೆ ಮಾತ್ರ ಹೂವು ಹಾಕಿಲ್ಲ ಅಂತ ಏನೇನೋ ಸು ಸಿಕ್ಕಾಪಟ್ಟೆ ಏನೇನೋ ಕಮೆಂಟ್ ಹಾಕಿದ್ರಿ. ನಿಮಗೆ ಮಾಡೋಕ್ಕೆ ಕೆಲಸನೇ ಇರಲ್ಲ. ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಟೈಲ್ಸ್ ಮೇಲೆ ಒಂದು ಫೋಟೋ ಇಟ್ಟಿದ್ದಾರೆ ಅಂದರೆ ಅದು ನಾವು ತುಂಬ ಹೂವು ಹಾಕಿದ್ರೆ ಫೋಟೋ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ನಾವು ಒಂದೇ ಒಂದು ಗಮ್ಮು ಡಬಲ್ ಸೈಡ್ ಟೇಪಲ್ಲಿ ಫೋಟೋ ಅಂಟಿಸಿ ನಾನು ಒಂದು ಶಾವಂತಿಗೆ ಹೂವು ಇಟ್ಟಿದ್ದೀನಿ. ಏನಕ್ಕೆ ಹಿಂಗೆ ಮಾತಾಡ್ತಿರೋ ನನಗಂತೂ ಒಂದು ಗೊತ್ತಿಲ್ಲ. ಈ ದೇವ್ರಿಗಳಿಗೆಲ್ಲ ಇಷ್ಟು ನಾವು ಅಲಂಕಾರ ಮಾಡಿಸಿರೋರು ಓಂ ಶಕ್ತಿ ಫೋಟೋಕ್ಕೆ ನಾವು ಹೂವು ಹಾಕ್ತೇ ಇರ್ತೀವ? ಸಿಂಪಲಾಗಿ ಯೋ ಕೆಲವೊಂದಷ್ಟು ಜನ ಕೇಳಿದ್ದೀರಾ ಡೆಕೋರೇಷನ್ ಬಗ್ಗೆ ಕೇಳಿದ್ದೀರಾ, ಖಂಡಿತ ನಾನು ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋ ಅದನ್ನೇ ಹಾಕ್ತೀನಿ. ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ ನಾನು ಖಂಡಿತ ಕೊಡ್ತೀನಿ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ನಾನೇನು ಹೇಳೋದೇ ಬೇಡ, ನೀವೆಲ್ಲ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತೇಳಿ. ಫೈನಲಿ ನಮ್ಮ ಮನೆಯಲ್ಲಿ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಮತ್ತು ನನ್ನ ಫ್ರೆಂಡು ಪಾಪ ಒಂದು ದಿವಸ ಮುಂಚೆನೇ ಬಂದಿದ್ಲು. ಅವಳಿಗಂತೂ ನಾನು ಅವಳ ಬಗ್ಗೆ ಏನೂ ಮಾತಾಡೋಕ್ಕೆ ಆಗಲ್ಲ, ಯಾಕಂದರೆ ಅವಳು ತುಂಬ ಸುಸ್ತಾಗ್ಬಿಟ್ಟಿದ್ಲು, ಎಲ್ಲ ಕೆಲಸ ಅವಳೇ ಮಾಡಿದ್ದು. ನಿಜ ನನಗಂತೂ ಖುಷಿ ಆಯಿತು. ಎಲ್ಲರೂ ಈ ಥರ ಸೇರಿಕೊಂಡು ಮನೆಯಲ್ಲಿ ಏನಾದರೂ ಒಂದು ಪೂಜೆ ಒಂದು ಫಂಕ್ಷನ್ ಮಾಡಿದಾಗ ಎಲ್ಲರೂ ಸೇರ್ಕೊಂಡು ಮಾಡಿದಾಗೆ ಒಂಥರ ಖುಷಿ. ಅದರಲ್ಲೂ ಈ ಥರ ಒಂದು ಒಳ್ಳೆ ಫ್ರೆಂಡ್ಸ್ನ ನಾವು ಉಳಿಸ್ಕೊಂಡು ಹೋಗಬೇಕು. ಮತ್ತು ನಮ್ಮ ದೊಡ್ಡಮ್ಮ ಬಂದಿದ್ರು. ನಮ್ಮ ದೊಡ್ಡಮ್ಮ ಸಾಮಾನ್ಯವಾಗಿ ಯಾರ ಮನೆಗೂ ಹೋಗಲ್ಲ. ಆ್ಯಕ್ಚುಲಿ ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಈಗ ಎರಡು ದಿನ ಆಗಿದೆ ಅಷ್ಟೇ ಅವರು ಡಿಸ್ಚಾರ್ಜ್ ಆಗಿ. ಇಲ್ಲ ದೊಡ್ಡಮ್ಮ, ನೀವು ನಮ್ಮ ಮನೆಗೆ ಬರಲೇಬೇಕು ಪೂಜೆಗೆ ಅಂತೇಳಿದ್ದಕ್ಕೆ ನಮ್ಮ ದೊಡ್ಡಮ್ಮ ಬಂದರು. ನಂಗೆ ಅವ್ರು ಬಂದಿದ್ದು ಭಾಳ ಖುಷಿ ಆಯಿತು. ಈ ಥರ ದೊಡ್ಡವರು ಮನೇಲಿ ಇರಬೇಕು. ಒಂದು ನಮಗೆ ನಾವು ಏನು ನಮ್ಮ ಚಿಕ್ಕವರು ಏಳ್ಗೆ ಆಗ್ತೀವಿ ಲೈಫಲ್ಲಿ, ಈ ಥರ ದೊಡ್ಡವ್ರ ಆಶೀರ್ವಾದ ಖಂಡಿತ ಇರಬೇಕು. ಮೋನೀಶ್ ಹಾಯ್ ಕೊಂಡ್ರೋ, ಹಾಯ್. ಇವರೆಲ್ಲ ನನ್ನ ಮಗನ ಫ್ರೆಂಡ್ಸ್ಗಳು. Hi hi.
ದೀಪ ಅಂಕಿತ ಈ ಕಡೆ ಬಾ, ದೀಪ ದೀಪ.
ಬಾಯ್.
ಬಾಯ್.
ಬೆಳಗ್ಗೆಯಿಂದ ಮನೆ ತುಂಬ ಜನ ಇದ್ದು ಎಲ್ಲರೂ ಜನ ಖಾಲಿ ಆದಾಗ ಏನೋ ಒಂಥರ ಬೇಜಾರಾಯಿತು. ನಮ್ಮ ಮನೆಯಲ್ಲಿ ತುಂಬ ಜನ, ನಾವು ನಾನೊಂದು ಐವತ್ತು ಜನಕ್ಕೆ ಇನ್ವೈಟ್ ಮಾಡಿದ್ದೆ. ನಾನು ಕರೆದಿರೋರು ಎಲ್ಲರೂ ಬಂದಿದ್ದರು. ಆದರೆ ಜನ ಆ ಥರ ಇದ್ದು ಮನೆಯಲ್ಲೆಲ್ಲರೂ ಖಾಲಿಯಾಗಿ ಹೋಗ್ಬಿಟ್ರೆ ಏನೋ ಒಂಥರ ಬೋರ್ಡ್ ಬೋರ್ಡ್ ಅನ್ನಿಸ್ದಂಗೆ ಆಗೋಯ್ತು. ಬಟ್ ನಮ್ಮ ರಾಯರ ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದೀನಿ. ನಾನು ರಾಯರ ಹತ್ರ ಕೇಳ್ಕೊಳ್ಳೋದು ಒಂದೇ, ನಾನು ಸ್ಟಾರ್ಟ್ ಮಾಡಿದ್ದೀನಿ ನಿಮ್ಮ ಪೂಜೆ ಮಾಡೋದಕ್ಕೆ, ನನಗೆ ಶಕ್ತಿ ಕೊಡಿ ಮತ್ತು ಪ್ರತಿ ವರ್ಷ ನಿಮ್ಮನ್ನು ಪೂಜೆ ಮಾಡೋದಕ್ಕೆ ಅಂತಲೇ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಇಷ್ಟು ಆಡಂಬರವಾಗಿ ಮಾಡಿಲ್ಲ ಅಂದರೂ ನನ್ನ ಕೈಲಾದಷ್ಟು ನಾಲ್ಕು ಜನಕ್ಕೆ ಊಟ ಹಾಕಷ್ಟಾದರೂ ಶಕ್ತಿ ಕೊಟ್ಟರೆ ನನಗೆ ಅಷ್ಟೇ ಸಾಕು. ರಾಯರನ್ನ ನಂಬಿರೋರಿಗೆ ಕೈ ಬಿಡಲ್ಲ ಅನ್ನೋದಕ್ಕೆ ಉದಾಹರಣೆ ನಾನೇ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you.